ಯೂನುಸ್ ಪಾಷಾ ಅಂತ, ಯೂನುಸ್ ಪಾಷಾ ಇವನು ಅಮಾಯಕ ಹಿಂದೂ ಯುವತಿ ಅಲ್ಲ, ಬಹಳ ಸಣ್ಣ ಮಗಳು, ಹದಿಮೂರು ವರ್ಷದ ಒಂದು ಮಗಳು. ಹಿಂದೂ ಮಗಳನ್ನು ಪ್ರೀತಿಸಿ ಮದುವೆಯಾಗಿ ವಿಡಿಯೋ, ಅಶ್ಲೀಲ ವಿಡಿಯೋವನ್ನು ಮಾಡಿಕೊಂಡು ಆಕೆನೂ ಕೂಡ ಕೆಡ್ಡಾಕೆ ಕೆಡುವಂತಹ ಪ್ರಯತ್ನ ಈ ಯೂನುಸ್ ಪಾಷಾ ಅನ್ನುವಂಥವನು ಮಾಡ್ತಾ ಇದ್ದಾನೆ. ಹೀಗಾಗಿ ನಮ್ಮ ಹಿಂದೂ ಯುವತಿಯರನ್ನ ಯುವತಿಯರ ಸಂಖ್ಯೆಯನ್ನ ಕಡಿಮೆ ಮಾಡಿ ಮುಸ್ಲಿಂ ಜನಸಂಖ್ಯೆ ಮಾಡುವಂತಹ ಲವ್ ಜಿಹಾದ್ ಅನ್ನುವಂತಹ ಪ್ರಕರಣ ತಾರಾ ಸಹದೇವ್ ಅನ್ನುವಂತಹ ಯುವತಿ ಹೆಸರು ಹೇಳಿದ್ನಲ್ಲ, ಅವರಿಂದ ಇಡೀ ರಾಷ್ಟ್ರಾದ್ಯಂತ ಇದು ಬೆಳಕಿಗೆ ಬರುತ್ತೆ. ಅತಿ ಹೆಚ್ಚು ಲವ್ ಜಿಹಾದ್ ಪ್ರಕರಣ ದಾಖಲಾಗಿದ್ದು ಕೇರಳದಲ್ಲಿ. ಎರಡು ಸಾವಿರ ಆರರಲ್ಲಿ ಎರಡು ಸಾವಿರ ಆರುನೂರ ಅರವತ್ತೇಳು ಹಿಂದೂ ಯುವತಿಯರು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ ಅಂತ ಹೇಳಿ ಕೇರಳದ ಮುಖ್ಯಮಂತ್ರಿ ಉಮನ್ ಚಾಂಡಿ ಇವರು ಶಾಸಕಾಂಗಕ್ಕೆ ತಿಳಿಸ್ತಾರೆ. ಮತ್ತೆ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಹನ್ನೆರಡರ ನಡುವೆ ಎರಡು ಸಾವಿರ ಒಂದೂರ ತೊಂಬತ್ತೈದು ಹಿಂದೂ ಯುವತಿಯರು ಕೂಡ ಮತಾಂತರ ಆಗಿದ್ದಾರೆ. ದುರಂತ ಅಂದರೆ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹತ್ತೊಂಬತ್ತರವರೆಗೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಸಾವಿರ ಎರಡು ಸಾವಿರ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಎರಡು ಸ ಇಪ್ಪತ್ತೊಂದು ಸಾವಿರ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹತ್ತೊಂಬತ್ತರವರೆಗೆ ಇಪ್ಪತ್ತೊಂದು ಸಾವಿರ ಹಿಂದೂ ಯುವತಿಯರು ನಾಪತ್ತೆಯಾಗಿದ್ದಾರೆ. ಮತಾಂತರ ಕಾಯ್ದೆ, ನಿಷೇಧ ಕಾಯ್ದೆ ನಮ್ಮ ರಾಜ್ಯದಲ್ಲಿ ಜಾರಿ ಇದ್ರೂ ಕೂಡ, ಇಂತಹ ಪ್ರಕರಣಗಳು ಮೆಟ್ಟಿಲೇರಿದ್ದಾಗಿಯೂ ಕೂಡ ಪೊಲೀಸ್ ಮತ್ತು ಸರ್ಕಾರದ ನಿರ್ಲಕ್ಷ್ಯದಿಂದ ಅದನ್ನು ತಡಿಲಿಕ್ಕೆ ಆಗ್ತಾ ಇಲ್ಲ
ಇಪ್ಪತ್ತೊಂದು ಸಾವಿರ ರಾಜ್ಯದಲ್ಲಿ.
ರಾಜ್ಯದಲ್ಲಿ. ಮತ್ತು ಲವ್ ಜಿಹಾದನ್ನು ತಡೆಯುವಂತಹ ಒಂದು ಪ್ರಕ್ರಿಯೆಯನ್ನ ಯು ಪಿಯಲ್ಲಿ ಮಾನ್ಯ ಯೋಗಿ ಆದಿತ್ಯನಾಥರು ಒಂದು ಶಾಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅಂತಹ ಶಾಖೆ, ವಿಶೇಷ ಶಾಖೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಪ್ರಾರಂಭ ಆಗಬೇಕು.
ವಿಶೇಷ ಶಾಖೆ ಪೊಲೀಸ್ ಠಾಣೆಗಳು, ಸರ್ಕಾರದ್ದೇ ಒಂದು ಶಾಖೆ ಪೊಲೀಸ್ ಇಲಾಖೆಯಿಂದ ಪ್ರಾರಂಭ ಮಾಡಿರುವಂಥದ್ದು. ಆವಾಗಲೇ ಹಿಂದೂಗಳ ಹಿತ ಕಾಪಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡಲು ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಶ್ರೀರಾಮ ಸೇನೆಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂತ ಕೇಳಿದರೆ, ಅನೇಕ ಕಡೆ ಹಿಂದೂ ಯುವತಿಯರ ಮೇಲೆ ಪ್ರೀತಿ ಮೋ ಮೋಸ ಮಾಡ್ಕೊಂಡು ವಂಚಿಸಿ ಮೋಸ ಮಾಡಿದಂಥ ಯುವಕರ ಮುಸ್ಲಿಂ ಮನೆಗೆ ಸೇರಿಸ್ಕೊಂಡ ಮೇಲೆ ಮಾರಣಾಂತಿಕವಾಗಿ ದಾಳಿಗೆ ತುತ್ತಾಗಿದ್ದಾರೆ. ಬ್ರಾಹ್ಮಣ ಯುವತಿಯರಾಗಲಿ, ಇನ್ನಿತರ ಜಾತಿಯ ಯುವತಿಯರಾಗಲಿ ಬಹಳಷ್ಟು ಜನ ಅವರ ಕ್ರೂರ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ತೀರಾ ಇತ್ತೀಚೆಗೆ ನೇಹಾ ಹಿರೇಮಠ್ ಅನ್ನುವಂತಹ ಒಂದು ಜ್ವಲಂತ ಉದಾಹರಣೆ ನಮ್ಮ ಎದುರಿಗಿದೆ. ಪೊಲೀಸ್ ಠಾಣೆಗೆ ಹೋಗದೇ ಇರುವಂತಹವರು ಭಯದಿಂದ ಮನೆಯಲ್ಲೇ ಇದ್ಕೊಂಡು ಅದನ್ನು ನೊಂದ್ಕೊಂಡು ಯಾರಿಗೂ ಹೇಳದಂತಹ ಪರಿಸ್ಥಿತಿಯಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಅಂತಹ ಯುವತಿಯರ ರಕ್ಷಣೆಗಾಗಿ ನಮ್ಮ ಶ್ರೀರಾಮ ಸೇನೆಯಿಂದ ಒಂದು ಸಹಾಯವಾಣಿಯನ್ನ ಇವತ್ತಿನ ದಿನ ಕರ್ನಾಟಕಾದ್ಯಂತ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಯಾವುದೇ ಯುವತಿಗೆ ಇಂತಹ ಮುಸ್ಲಿಂ ಅನ್ಯ ಧರ್ಮೀಯ ಯುವಕರಿಂದ ತೊಂದರೆ ಆಗ್ತಾ ಇದ್ರೆ, ಬೆದರಿಕೆ ಆಗ್ತಾ ಇದ್ರೆ, ಪ್ರೀತಿಸು ಅಂತ ಏನಾದರೂ ಹಿಂದೆ ಬಿದ್ದಿದ್ರೆ ಅಂತಹ ಸಮಸ್ಯೆಗಳನ್ನ ನೇರವಾಗಿ ನಮ್ಮ ಸಂಘಟನೆಯೊಂದಿಗೆ ಹಂಚಿಕೊಂಡ್ರೆ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂತಹ, ರಕ್ಷಣೆಗಿದ್ದೀವಿ, ರಕ್ಷಣೆಗೆ ನಿಲ್ತೀವಿ ಅನ್ನುವಂತಹ ಒಂದು ಸಹಾಯವಾಣಿಯನ್ನ ಇವತ್ತು ನಾವು ಕರ್ನಾಟಕಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೇವೆ. ಇತ್ತೀಚೆಗೆ ನಮ್ಮ ಕಲಬುರಗಿಯಲ್ಲಿ ಒಂದು ದಲಿತ ಯುವತಿಯನ್ನ ಆಂಧ್ರ ಯುವಕ ಲವ್ ಜಿಹಾದ್ ನೆಪದಲ್ಲಿ ಕರ್ಕೊಂಡು ಹೋಗಿದ್ದ. ಆ ದಲಿತ ಕುಟುಂಬ ಯಾವುದೇ ದಲಿತ ಸಂಘಟನೆಗಳಿಗೆ ಸಂಪರ್ಕ ಮಾಡಲಿಲ್ಲ. ನೇರವಾಗಿ ಅವರ ತಾಯಿ ಮತ್ತು ಸಹೋದರಿ ಬಂದದ್ದು ನಮ್ಮ ಮಠಕ್ಕೆ. ನಂತರ ನಮ್ಮ ಜಿಲ್ಲಾಧ್ಯಕ್ಷರ ತಂಡದೊಂದಿಗೆ ಆ ಯುವತಿಯನ್ನ ಪೊಲೀಸ್ ಠಾಣೆಗೆ ಕರೆಯಿಸಿ ಆಂಧ್ರದಿಂದ ಪೊಲೀಸರನ್ನ ಅವ್ರನ್ನ ಇಟ್ಕೊಂಡು ಬಂದು ಯೂನಿವರ್ಸಿಟಿ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಆ ಯುವಕನಿಂದ ಬೇರ್ಪಡಿಸಿ ಇವತ್ತು ನಾವು ಆ ದಲಿತ ಸಮಾಜಕ್ಕೆ ನ್ಯಾಯವನ್ನ ಕೊಟ್ಟಿದ್ದೀವಿ. ಇದೊಂದು ಆರು ತಿಂಗಳ ಹಿಂದೆ,
ಅಷ್ಟಿಲ್ಲ, ಮೂರು ತಿಂಗಳು ಮೂರು ತಿಂಗಳು.
ಮೂರ್ನಾಲ್ಕು ತಿಂಗಳ ಹಿಂದೆ ಮೂರ್ನಾಲ್ಕು ತಿಂಗಳ ಹಿಂದೆ. ಆಮೇಲೆ ಸಿ.